CO2 ಪೇಪರ್ ಬ್ಲಾಸ್ಟರ್ ನೂತನ ಉದ್ಯಮಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಚನ್ನರಾಯಪಟ್ಟಣದ 40 ಅಡಿ ಆಂಜನೇಯ ದೇವಸ್ಥಾನದ ಮುಂಭಾಗ ಚಾಲನೆ ನೀಡಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಸದಸ್ಯ ಸುರೇಶ್, ಮಾಜಿ ಸದಸ್ಯ ಶರವಣಕುಮಾರ್ ಕುಟ್ಟಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್, CO2 ಪೇಪರ್ ಬ್ಲಾಸ್ಟರ್ ಉದ್ಯಮಿ ಮೋಹನ್ ಮಿಠಾರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮೋಹನ್ ಮಿಠಾರಿ ತನ್ನ ಹುಟ್ಟು ಹಬ್ಬದ ದಿವಸ ನೂತನ ಉದ್ಯಮವನ್ನು ಪ್ರಾರಂಭಿಸಿದ್ದಾರೆ.
ಯಾರು? ಈ ದಿವಸ CO2 ಪೇಪರ್ ಬ್ಲಾಸ್ಟ್ ಒಂದು ಬ್ಲಾಸ್ಟಿಂಗ್ ಮಿಷನ್ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಪುರಸಭಾಧ್ಯಕ್ಷ ಮೋಹನ್ ಇದ್ದಾರೆ, ಅನಿಲ್ ಇದ್ದಾರೆ, ಸ್ಥಳೀಯ ಎಲ್ಲ ನಮ್ಮ ಮುಖಂಡರುಗಳಿದ್ದಾರೆ. ವಿಶೇಷವಾಗಿ ಇದರ ಪ್ರೊಪ್ರೈಟರ್ ಆದಂಥ ಮೋಹನ್ ಇದ್ದಾರೆ. ಅವ್ರ ಸಹಪಾಠಿಗಳೆಲ್ಲ ವಿಶೇಷವಾಗಿದ್ದಾರೆ. ಇದರಿಂದ ಈ ಪೇಪರ್ ಮಾಡೋದ್ರಿಂದ ಪರಿಸರಕ್ಕೆ ಇವತ್ತು ಹಾನಿಯಾಗುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಈ ಕೆಲವರೆಲ್ಲ ಹುಟ್ಟುಹಬ್ಬ ಇನ್ನಿತರ ಆಚರಣೆಗಳಲ್ಲಿ ಆ ಒಂದು ಜಿರಿ ಜಿರಿ ಪ್ಲಾಸ್ಟಿಕ್ಕಿಗೆ ಹತ್ತಿರವಾದಂಥದ್ದು ಉಪಯೋಗಿಸ್ತಾರೆ. ಅದು ಉಪಯೋಗಿಸಬಾರ್ದು. ಪ್ರತಿಯೊಬ್ಬರು ಕೂಡ ಪೇಪರ್ನೇ ಉಪಯೋಗಿಸಿದರೆ ಪರಿಸರಕ್ಕೂ ಕೂಡ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆಗಲ್ಲ. ಆ ಹಿನ್ನೆಲೆಯಲ್ಲಿ ಇಂಥ ಒಂದು ಉದ್ಯಮವನ್ನು ನಮ್ಮ ಮೋಹನ್ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಶಸ್ಸಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ. ನಮಸ್ಕಾರ.